ನಮ್ಮ ಮಲ್ಲೇಶ್ವರಂ ಗಣಪತಿ ದೇವಸ್ಥಾನ ಗಣಪತಿ ದೇವಸ್ಥಾನ ಇದು ಈ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಹೆಸರಾಂತ ನಾಯಕರಾದಂತಹ ಈ ಒಂದು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು, ಅವರಿದ್ದಂಥ ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿಯೂ I T B T ಕ್ಷೇತ್ರದ ಮಂತ್ರಿಯಾಗಿಯೂ ಮತ್ತು ಉನ್ನತ ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿರುವಂಥವರು. ಅದರಲ್ಲಿ ಅತ್ಯುತ್ತಮವಾದಂಥ ಹೆಸರನ್ನು ಮಾಡಿದ್ದಾರೆ. ಅವರ ಸೇವೆ ಬಹಳ ಮೆಚ್ಚುಗೆಯನ್ನು ವಹಿಸಿತ್ತು. ಈಗಲೂ ಈ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದ ಪ್ರತಿ ಮನೆಗೂ ಶಾಸಕರಾಗಿ ಚಿರಪರಿಚಿತರಾಗಿರುವಂಥವರು, ಈ ಕ್ಷೇತ್ರದ ಮನೆ ಮಗನಂತೆ ಅವರನ್ನು ಕಾಣ್ತಾ ಇರುವಂಥದ್ದು ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಇವತ್ತು ಕೂಡ ಇವತ್ತು ತಾವೇ ನೋಡ್ತಾ ಇದ್ದೀರಾ, ಅವರ ಜನ್ಮದಿನದ ಅಂಗವಾಗಿ ಕಾರ್ಯಕರ್ತರಿರ್ಬೋದು, ಸ್ನೇಹಿತರಿರ್ಬೋದು, ಆತ್ಮೀಯ ಬಳಗ ಇರ್ಬೋದು, ಎಲ್ಲರೂ ಬೆಳಗ್ಗೆಯಿಂದ ಅವರನ್ನು ಬರಮಾಡಿಕೊಂಡು ಮನೆ ಮಗನಂತೆ ಆಶೀರ್ವಾದ ಮಾಡಿ ಬಹಳ ಸುಂದರವಾಗಿಯೂ ವಿಶೇಷವಾಗಿಯೂ ವಿಶಿಷ್ಟವಾಗಿಯೂ ಕಾಣ್ತಾ ಇದ್ದಾರೆ. ಬೆಳಗ್ಗೆ ಸಾಧಾರಣ ಎಂಟು ಗಂಟೆಯಿಂದ ಬರುವಂಥ ಎಲ್ಲರಿಗೂ ಇಲ್ಲಿ ಫಲಹಾರ, ಊಟ, ಪ್ರತಿಯೊಂದು ವ್ಯವಸ್ಥೆ, ಭೋಜನದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮಲ್ಲೇಶ್ವರಂ ಗಣೇಶ ಮಹಾಗಣಪತಿ ದೇವಸ್ಥಾನ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ವೇಣುಗೋಪಾಲ ಕೃಷ್ಣಸ್ವಾಮಿ, ದತ್ತಾತ್ರೇಯ ಸ್ವಾಮಿ, ಕಾಡು ಮಲ್ಲೇಶ್ವರ, ಪ್ರತಿ ದೇವಸ್ಥಾನದಿಂದ ಪ್ರತಿಯೊಬ್ಬ ಪ್ರಧಾನ ಅರ್ಚಕರು, ಆಗಮಿಕರು ಇಲ್ಲಿಗೆ ಆಗಮಿಸಿ ಮಾನ್ಯ ಶಾಸಕರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅವರೆಲ್ಲರೂ ಅವರ ಆಶೀರ್ವಾದದಿಂದ ಅವರು ಕೂಡ ಸಂತೋ ಬಹಳ ಸಂತೋಷವನ್ನು ಪಟ್ಟು ಈಗ ತಾನೇ ಅವ್ರನ್ನೆಲ್ಲರನ್ನೂ ಕಳಿಸ್ಕೊಟ್ಟಿದ್ದಾರೆ. ಅವರ ಆಶೀರ್ವಾದ ಪಡೆದು ಕಾರ್ಯಕರ್ತರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಯ್ತಾ ಇದ್ದಾರೆ, ಅವರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ.
ನಾವು ಸುಮಾರು ನೋಡಿದ್ವಿ, ನಾವು ಸುಮಾರು ಇದ್ದಾರೆ. ಆದರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾವ ರೀತಿ ಅವರಿಗೆ ಪೂಜೆ ಪುನಸ್ಕಾರಗಳು, ಪೂಜೆ ಕೈಂಕರ್ಯಗಳನ್ನ ಕೇಳ್ಕೊಂಡಿದ್ದೀರಿ?
ಏನಿಲ್ಲ, ಪ್ರತಿ ವರ್ಷದಂತೆ ಎಲ್ಲ ದೇವಸ್ಥಾನದ ಅರ್ಚಕರು ಸೇರಿ, ನಾವೆಲ್ಲರೂ ಪ್ರತಿ ದೇವಸ್ಥಾನದ ಪ್ರತಿಯೊಬ್ಬ ಅರ್ಚಕರು ಸೇರಿ ನಾವು ಗಣಪತಿ ಪೂಜೆ, ಪುಣ್ಯಾಹ ವಾಚನ, ನಂತರ ಅವರ ಜನ್ಮದಿನದ ಅಂಗವಾಗಿ ದೇವರ ಅನುಗ್ರಹಕ್ಕೋಸ್ಕರ, ಮಹಾಗಣಪತಿ ಅನುಗ್ರಹಕ್ಕೋಸ್ಕರ ಮಹಾಗಣಪತಿಯ ಪೂಜೆಯನ್ನು ನೆರವೇರಿಸಿದ್ದೀವಿ. ಮತ್ತು ಮಾನ್ಯ ಶಾಸಕರು ಅವರ ಮನಸ್ಸಿನಲ್ಲಿ ಪ್ರತಿ ಸಲ ಅವರಿಗೆ ಸ್ಫೂರ್ತಿಯಾಗಿರುವಂಥದ್ದು ನಮ್ಮ ಈ ಬೆಂಗಳೂರು ನಗರವನ್ನು ಕಟ್ಟಿದ ನಿರ್ಮಾತೃ ಕೀರ್ತಿಶೇಷರಾದಂತಹ ಶ್ರೀ ಕೆಂಪೇಗೌಡರು ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿದ್ದಾರೆ. ಅವರ ಕಚೇರಿ ಇಲ್ಲಿ ಸದಾಕಾಲ ಪುತ್ಥಳಿ ಇದ್ದೇ ಇರುತ್ತೆ, ಅದನ್ನು ಯಾರೂ ಮರೆಯೋ ಹಾಗಿಲ್ಲ. ಬೆಂಗಳೂರು ನಗರದ ನಿರ್ಮಾತೃ ಕೆಂಪೇಗೌಡರ ಪ್ರತಿಮೆಯನ್ನು ಕಳೆದ ಎರಡು ವರ್ಷಗಳ ಹಿಂದೆ ನಮ್ಮ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಅವರ ಪುತ್ಥಳಿಯನ್ನು ಅನಾವರಣ ಮಾಡಿದ್ದಾರೆ ಎಲ್ಲ ಗಣ್ಯಾತಿ ಗಣ್ಯರು. ಅದಕ್ಕೆ ಮೂಲ ಕಾರಣಕರ್ತರು ಇವರೇ. ಆ ಪುತ್ಥಳಿಯನ್ನು ಅನಾವರಣವಾಗಿ ಇಂದಿಗೆ ಸ ಸರಿಸುಮಾರು ಎರಡು ವರ್ಷಗಳು ಆಗಿದೆ. ಇವತ್ತು ಕೂಡ ಪೂಜೆಯಾದ ನಂತರ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಅವರ ಮುಂದಿನ ಕೆಲಸವನ್ನು ಮಾಡಿದ್ದಾರೆ. ಭಗವಂತ ಅವರಿಗೆ ಕಾರ್ಯಕರ್ತರ ಪರವಾಗಿ, ಅವರ ಅಭಿಮಾನಿಗಳ ಪರವಾಗಿ, ಸ್ನೇಹಿತ ಸ್ನೇಹ ಬಳಗದ ಪರವಾಗಿ, ಎಲ್ಲರ ಪರವಾಗಿ ಮತ್ತು ಎಲ್ಲ ದೇವಸ್ಥಾನದ ಪ್ರಧಾನ ಅರ್ಚಕರು, ಆಗಮಿಕರು, ಹಿತೈಷಿಗಳ ಪರವಾಗಿ ಅವರು ನೂರು ಕಾಲ ಸುಖವಾಗಿ, ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ಯಶಸ್ಸು, ಕೀರ್ತಿ, ಸನ್ಮಂಗಳವನ್ನು ಭಗವಂತ ಕೊಟ್ಟು ಅವರಿಗೆ ಇನ್ನೂ ಹೆಚ್ಚಿನ ಚೈತನ್ಯವನ್ನು ಭಗವಂತ ಕೊಟ್ಟು ಈ ಸಮಸ್ತ ನಾಡನ್ನು ಅವರು ಮುಖ್ಯಮಂತ್ರಿಗಳು ಸಹ ಮುಂದೊಂದು ದಿವಸ ಅವರು ಆಗಲಿ ಅಂತ ಹೇಳಿ ನಾನು ನಾನು ಕೂಡ ಅಪೇಕ್ಷೆ ಪಡ್ತೇನೆ, ಭಗವಂತನಲ್ಲಿ ಕೋರ್ಕೊಳ್ತೇನೆ.
ಆಗಲಿ ಅಂತ ಕೋರ್ತಾ ಇದ್ದೀರಾ. ಓಕೆ ಓಕೆ. ಈಗ ಅವರು ಬೇರೆ ಸ್ಥಾನ ಇಲ್ಲ.
ಅದು ನನ್ನ ಪ್ರಾರ್ಥನೆ ಸಹ.
ಈಗ ನೆಕ್ಸ್ಟ್ ಅವರು ಸರ್ಕಾರ ಬಂದ ತಕ್ಷಣ ಈಗ ಮೊದಲು ಡಿ ಸಿ ಎಮ್ ಆಗಿದ್ದರು, ನೆಕ್ಸ್ಟ್ ಸಿ ಎಮ್ ಪ್ಲೇಸ್ಗೆ ರೇಸಲ್ಲಿ ಬರ್ತಾರೆ.
ಮುಖ್ಯಮಂತ್ರಿಗಳು ಕೂಡ ಆಗಲಿ, ಎಲ್ಲರೂ ಎಲ್ಲರ ಪರವಾಗಿ ನಮ್ಮದು ಕೂಡ ಆ ಒಂದು ಭಗವಂತನಲ್ಲಿ ಪ್ರಾರ್ಥನೆ ಇದ್ದೇ ಇದೆ.
ಓಕೆ, ಆಯ್ತು.